Guys, welcome back to my channel Abhi vlogs. ಇವತ್ತು ನೀವು ನೋಡ್ತಾ ಇರೋಂಥ ಗಾಡಿ ಎಲೆಕ್ಟ್ರೋ ವೀಲ್ಸ್ ಅಂತ ಎಲೆಕ್ಟ್ರಿಕ್ ಬೈಕು. ನೀವು ನೋಡ್ತಾ ಇರೋಂಥ ಬೈಕು ನಮ್ಮ ಇಂಡಿಯಾಗೆ ಬಂದು ಮತ್ತು ಲಾಂಚ್ ಆಗಿ ಫೋರ್ ಇಯರ್ಸ್ ಆಗೈತೆ. ಈ ಗಾಡಿ ತಗೊಂಡು ಅವರು ತ್ರೀ ಇಯರ್ಸ್ ಆಗೈತೆ. ಈ ಗಾಡಿ ನೋಡ್ತಾ ಇದ್ದೀರಲ್ಲ, ಈ ಗಾಡಿನ ಓಡಿಸೆಲ್ಲ ಟೆಸ್ಟ್ ರೈಡ್ ನೋಡೋದ ಅಂತ ಅಂದ್ಬಿಟ್ಟು ನಾನು ತಗೊಬಂದೆ. ಫಸ್ಟ್ ಟೈಮ್ ನಾನು ಗಾಡಿ ರಿವ್ಯೂ ಮಾಡ್ತಿರೋದು. ಏನೇ ತಪ್ಪಾದ್ರೂ ಹೊಟ್ಟೆಗೆ ಹಾಕಬಿಡಿ, ತಲೆ ಕೆಡ್ಸ್ಕೊಬೇಡಿ, ಕಮೆಂಟ್ ಮೂಲಕ ತಿಳಿಸಿ ಏನು ಸರಿ ಮಾಡ್ಕೋಬೇಕೇನಂತ. ಈ ಗಾಡಿ ತಗೊಂಡಾಗ ಐವತ್ತು ಸಾವಿರ, ಈಗ ಇದ್ರ ಬೆಲೆ ಎಂಬತ್ತು ಸಾವಿರ ರೂಪಾಯಿ ಆಗೈತೆ. ಎಲೆಕ್ಟ್ರಿಕ್ ಬೈಕ್ಗಳಲ್ಲಿ ಅಡ್ವಾಂಟೇಜಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಡಿಸ್ಅಡ್ವಾಂಟೇಜಸ್ ಜಾಸ್ತಿ. ಐವತ್ತು ಸಾವಿರ ರೂಪಾಯಿ ಏನು ಪೆಟ್ರೋಲ್ಗೆ ಹಾಕ್ತೀರಾ ಗೇರ್ ಗಾಡಿಗಳಲ್ಲಿ ಮತ್ತು ಈ ಪೆಟ್ರೋಲ್ ಬೈಕ್ಗಳಲ್ಲಿ, ಆ ಗಾಡಿ ದುಡ್ಡನ್ನ ಇವು ಸೇವ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಇದು ತಗೋತಾರೆ. ಆಮೇಲೆ ಗೊತ್ತಾಯ್ತೆ ಅದ್ರ ಬಂಡವಾಳನೇ ವೇಸ್ಟು ಅಂತ ಅಂದ್ಬಿಟ್ಟು ಹಾಕಿರೋ ಬಂಡವಾಳನೂ ವಾಪಸ್ ಬರಲ್ಲ. ಈ ಗಾಡಿಗಳು ಗುಜ್ರಿಗೂ ಗುಜ್ರಿಲೂ ತಗೊಳಲ್ಲ, ಕೆ ಜಿಗೆ ಕೆ ಜಿ ಲೆಕ್ಕದಲ್ಲಿ ತಗೊಂಡ್ರು ಮಾರಾಕ್ಬೋದು, ಆದರೆ ಕೆ ಜಿಗೂ ತಗೊಳಲ್ಲ. ಅದಕ್ಕೋಸ್ಕರ ಎಲೆಕ್ಟ್ರಿಕ್ ಬೈಕ್ಗಳನ್ನ ಅವಾಯ್ಡ್ ಮಾಡ್ಬಿಟ್ಟು ಗೇರ್ ಗಾಡಿಗಳನ್ನೇ ತಗೊಳ್ಳಿ. ಮುಂದಕ್ಕೆ ಮಾರಿದ್ರು ಅರ್ಧ ಪ್ರೈಸ್ಗಾರು ಹೋಯ್ತೆ. ಬನ್ನಿ, ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂತ ನೀವು ಒಂದ್ಸರಿ ನೋಡರಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಈ ಗಾಡಿ ಐತಲ್ಲ, ಈ ಗಾಡೀಲಿ ಏನಂದ್ರೆ ಏನೂ ಇಲ್ಲ, ಎಲ್ಲ ಒದ್ರಾಗೈತೆ. ಅಯ್ಯೋ, ಬ್ರೇಕು ಗೀಕು ಏನೂ ಇಲ್ಲ. ಈ ಗಾಡಿ ಟಾಪ್ ಸ್ಪೀಡ್ ನೋಡ್ತೀರಾ? ಹೋಯ್ತಾ ಹೋಯ್ತಾ ಓಡಿಸ್ತಾನೆ ತೋರಿಸ್ತೀನಿ ಎಷ್ಟು ಟಾಪ್ ಸ್ಪೀಡ್ ಹೋಯ್ತೆ ಅಂತ ಅಂದ್ಬಿಟ್ಟು. ಮತ್ತೆ ಈ ಗಾಡಿ ವರ್ಲ್ಡ್ ಸೇಫೆಸ್ಟ್ ಗಾಡಿ ಅನ್ಕೊಂಡ್ರು ಬೇಜಾರಾಗಲ್ಲ.
ಏನ?
ಈ ಗಾಡಿ ವರ್ಲ್ಡ್ ಸೇಫೆಸ್ಟ್ ಗಾಡಿ ಅನ್ಕೊಂಡ್ರು ಬೇಜಾರಾಗಲ್ಲ.
ಯಾವ ಇವು ಇವೆಲ್ಲ?
ನೋಡೋಣ, ಬಾಯ್ ಮಚ್ಚರಿ ಬಾಯ್. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅನ್ಕೊಂಡ್ರೆ ಈಗ ತೋರಿಸ್ತೀನಿ, ಹಿಡ್ಕೊ ಮಚ್ಚ. ಬಾಕಿ ಹತ್ರ ತೋರ್ಸು. ಇದ್ರ ಕೀ ನೋಡಿದಿರಲ್ಲ, ಎಷ್ಟು ಸೇಫ್ ಅನ್ಕೊಂಡ್ರೆ ಇದನ್ನ ಹುಡ್ಕಿ ಇದನ್ನ ಹಿಂಗ್ ಒಳಗಡೆ ಹಾಕಿ ಇದನ್ನ ಹಿಂಗ್ ಇದ್ ಮಾಡಿದ್ರೆ ಆನ್ ಮಾಡಿದ್ರೆ ಆನ್ ಆಗೋದು. ಯಾವನ್ಗಾದ್ರೂ ಈ ತರ ಮಾಡ್ಬೇಕು ಅಂತ ಅಂದ್ಬಿಟ್ಟು ತಲೆ ಇರುತ್ತಾ? ಮತ್ತೆ ಇದ್ರಲ್ಲಿ ಬೇಕಿಲ್ಲ ಏನಿಲ್ಲ, ಏನಂದ್ರೆ ಏನೂ ಇಲ್ಲ. ಇದ್ರ ಮೇಲ್ಗಡೆ ಅದು ಹತ್ತಿರ್ಲಿಲ್ಲ, ನಾವೇ ತಳ್ಕೊಂಬಂದ್ ನಿಲ್ಸಿರೋದು. ಯಾರ್ದೋ ಒಂದ್ ಗಾಡಿ ಸಿಕ್ತು. ಎಲೆಕ್ಟ್ರಿಕ್ ಗಾಡಿಗಳ ಡಿಸ್ಅಡ್ವಾಂಟೇಜಸ್ ಏನು ಅನ್ಕೊಂಡು ಅಂದ್ಬಿಟ್ಟು ತೋರ್ಸದ ಅಂತ ಅಂದ್ಬಿಟ್ಟು ಎತ್ಕೊಂಬಂದೆ. ಗೇರ್ ಗಾಡಿ ಕೊಡೋಕ್ ಒಂದು ಪರ್ಸೆಂಟ್ ಫೀಲ್ ಕೊಡಲ್ಲ ಈ ಗಾಡಿಗಳು. ಸುಮ್ಮನೆ ಏನೋ ದುಡ್ಡು ಉಳಿಸ್ಬೇಕಂತ ಅಷ್ಟೇ. ನಾವು ಸ್ಟಿಂಗ್ ಕುಡಿತಾ ಟೈಮ್ ವೇಸ್ಟ್ ಮಾಡ್ತಾ ಕುಂತಿದಾಗ ನಾನು ಏನು ವೀಡಿಯೋ ಮಾಡಿ ಹಾಕಿಲ್ಲ ಅಂತಂದಾಗ
ಜ್ಯೂಸ್ ಕುಡಿತೀಯಾ?
ತಗೋ ಬಂದ್ಬಿಟ್ಟು ಈ ವಿಡಿಯೋನಾರು ಮಾಡೋದ, ಇದನ್ನಾರು ರಿವ್ಯೂ ಮಾಡೋದ ಅಂತ ಅಂದ್ಬಿಟ್ಟು ಕೈಲಿತ್ತು ನೋಡಿದೆ. ಇದ್ರಲ್ಲಿ ಅಡ್ವಾಂಟೇಜ್ಗಿಂತ ಡಿಸ್ಅಡ್ವಾಂಟೇಜಸ್ಸೇ ಜಾಸ್ತಿ ಅಂತ ಅಂದ್ಬಿಟ್ಟು ಹೇಳೋಕ್ಕೆ ಅಂತ ತಗೊಬಂದಿದ್ದೀನಿ. ಬನ್ನಿ ಓಡ್ಸ್ ನೋಡೋದ. ಈ ಗಾಡಿ ರೋಡ್ ಮೇಲೆ ಓಡ್ಸೋದು ಕಷ್ಟ, ನಾವು ರೋಡ್ ಇಲ್ದ ಕಡೆ ಎಲ್ಲ ಹೋಗ್ತಿದೀವಿ. ಒಳ್ಳೆ ಕೂಳೆ ಎಲ್ಲ ಡಗ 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 ಅಂತ ಐತೆ,
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಯಾವ್ದು ಡಬಲ್ ಮೀನಿಂಗು?
ಡಗಾರ್ ಡಗಾರ್ ಅನ್ನೋ ಡಬಲ್ ಮೀನಿಂಗ್ ಸರ್.
ಹಾ.
ಎಲ್ಲಿ ಉದುರೋಯ್ತೆ ಅಂತ ಭಯ. ಆದ್ರೆ ಸ್ವಲ್ಪ ನಂಬಿಕೆ ಐತೆ ಉದುರೋಗಲ್ಲ ಅಂತ ಅನ್ಬಿಟ್ಟು. ಅಯ್ಯೋ ಉದುರೇ ಹೋಯ್ತು. ತೋರ್ಸ ಮಚ್ಚ ಕೀನ, ಕೀ ಆಗ್ಲೇ ಉದುರೋಯ್ತು. ಇರಿ ಎತ್ಕೋತೀನಿ, ಸ್ವಲ್ಪ ಫೋನ್ ಹಿಂದಕ್ಕೆ ಇಡ್ಕೊ. ಇಷ್ಟು ಇಷ್ಟು ಕ್ವಾಟ್ಲೆ ಆಗಿರುತ್ತೆ ಅಂತ ನೋಡಿ ನಾನು ಅನ್ಕೊಂಡಿರ್ಲಿಲ್ಲ. ಈ ಗಾಡಿ ಟಾಪ್ ಸ್ಪೀಡ್ ಬಂದು ತರ್ಟಿ ಫೈವ್ ಹೋಗಲ್ಲ. ಅದೇ ಮುಕ್ಕರ್ಕ ಹಿಡ್ಕೊಂಡ್ರೆ, ಮೇನ್ ರೋಡಲ್ಲಿ ಹಿಡ್ಕೊಂಡ್ರೆ ತರ್ಟಿ ತರ್ಟಿ ಒನ್ನು. ನಾನು ನೋಡಿರೋದೇ ತರ್ಟಿ ಒನ್ನು. ಏನ್ ಗುರು ಸ್ಟೇಬಲೇ ಇಲ್ಲ. ಹೊಸಬ್ರಿಗೆ ಏನಾದ್ರು ಕೊಟ್ರೆ ಅಳ್ಳಾಡ್ಸ್ಕೊ ಕೂತ್ಕೊಳ್ಳೋದೆ. ಈ ಗಾಡಿ ರಿವ್ಯೂ ಮಾಡಕ್ ಏನ್ ಕಾರಣ ಅನ್ಕೊಂಡ್ರೆ, ಎಲ್ಲ ಎಲೆಕ್ಟ್ರಿಕ್ ಯೂಸ್ ಮಾಡಿ ಅದ್ ಮಾಡಿ ಇದ್ ಮಾಡಿ ಅಂತ ಹೇಳ್ತಾರಲ್ಲ, ಅವ್ರಿಗೆಲ್ಲ ತೋರ್ಸಕ್ಕೆ.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ, ಶ್ರುತಿ ಮುಂದೆ ಹೀರೋ ಆಗಿ.
ಗೇರ್ ಬೈಕ್ಗಳನ್ನ ಬ್ಯಾನ್ ಮಾಡಿದ್ರೆ ಮಜಾನೇ ಇರಲ್ಲ ಗುರು. ಇಂಥ ಲೋಕಲ್ ಗಾಡಿಗಳು ತಗೊಂಡು ನಾವೇನ್ ಮಾಡವ? ಬನ್ನಿ ವಾಪಸ್ ಹೋಗವ. ಈ ಗಾಡಿಗಳನ್ನೆಲ್ಲ ತಗೊಂಡು ಲಡಾಖು ಅಲ್ಲೆಲ್ಲ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಕ್ ಆಯ್ತಾ? ಪೆಟ್ರೋಲ್ ಬ್ಯಾನ್ ಐತೆ, ಗಾಡಿ ಬ್ಯಾನ್ ಐತೆ, ಅದೈತೆ ಇದೈತೆ ಅಂತ ಹೇಳ್ತಾರೆ. ಸುಮ್ನೆ ನಮ್ಗೆ ಹೊಟ್ಟೆ ವರ್ಷಕ್ಕೆ ಎಲೆಕ್ಟ್ರಿಕ್ ಗಾಡಿ ತಗೊಂಡು ನಾವ್ ಏನ್ ಮಾಡೋದ ಅನ್ನೋದೇ ನನ್ಗೆ ಅರ್ಥ ಆಗಲ್ಲ. ಎಲ್ಗ್ ಹೋಗಕೈತೆ? ಒಂದ್ ಕಿಲೋಮೀಟರ್ ಓಡ್ಸಕ್ಕೆ ಇಷ್ಟೊಂದು ಬೇಜಾರಾಗೋಯ್ತೆ. ಇನ್ ಸಾವಿರಾರು ಕಿಲೋಮೀಟರ್ ಹೋಗಿ ಎಕ್ಸ್ಪ್ಲೋರ್ ಮಾಡಕ್ಕೆ, ಅಡ್ವೆಂಚರಸ್ ಆಗಿರೋ ಆಕ್ಟಿವಿಟೀಸ್ ಮಾಡಕ್ಕೆ ಏನ್ ಚೆನ್ನಾಗಿರುತ್ತೆ. ಇಪ್ಪತ್ತರ ಮೇಲೆ ಹೋಯ್ತಿಲ್ಲ ಈ ಗಾಡಿ. ಓಲಾ ಓಲಾ ಓನರ್ಸ್ ಹೇಳ್ತಾರೆ ನಮ್ ಗಾಡಿ ಸುಮಾರಾಗಿ ಹೋಯ್ತೆ ಅಂತ ಅನ್ಬಿಟ್ಟು. ಆ ಗಾಡಿಗಳು ಇದೇ ಬೇಕು ಒಂದಷ್ಟು ದಿವಸ ನೋಡೋವರ್ಗ ಅಷ್ಟೇ, ಒಂದ್ ಮೂರ್ ವರ್ಷ ಆಗೋವರ್ಗ ಅಷ್ಟೇ ಎಲೆಕ್ಟ್ರಿಕ್ ಗಾಡಿಗಳ ಆಟ. ಆಮೇಲೆ ನಾನ್ ಎಷ್ಟೋ ಗಾಡಿಗಳು ನೋಡಿದೀನಿ, ಇದೊಂದೇ ಅಂತಲ್ಲ, ಎಷ್ಟೋ ಎಲೆಕ್ಟ್ರಿಕ್ ಗಾಡಿಗಳು ನೋಡ್ಬಿಟ್ಟಿದೀನಿ. ಅದ್ರ ಪರ್ಫಾರ್ಮೆನ್ಸ್ ಇರಲ್ಲ, ಇನ್ನು ಸ್ಟೇಬಲ್ ಅಂತೂ ಕೇಳಲೇಬೇಡಿ, ಒಂಚೂರು ಸ್ಟೇಬಲ್ ಆಗಿರಲ್ಲ. ನಾವೇ ಒಂದ್ ಕಡೆ ಎಳಿತಿದ್ರೆ ಅವೇ ಒಂದ್ ಕಡೆ ಎಳಿತಿರ್ತವೆ. ಹುಷಾರಾಗಿ ನೋಡ್ಕೊಂಡ್ ತಾಳಿ ಅಷ್ಟೇ ಎಲೆಕ್ಟ್ರಿಕ್ ಗಾಡಿಗಳನ್ನ. ಅದೇ ಗೇರ್ ಗಾಡಿನ ನೀವ್ ಒಂದ್ ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಆಗಿತ್ತಾ ರೆಡಿ ಮಾಡ್ಸ್ಕೊಂಡ್ರೆ ಸಾಕು, ಹತ್ತು ವರ್ಷ ಆಗುತ್ತೆ. ಈಗ ನೋಡ್ಗುರು ನಮ್ ತಾತನ ಕಾಲದ ಆರ್ ಎಕ್ಸ್ ಆರ್ ಎಕ್ಸ್ಗಳು ಇನ್ನೂ ಡಬಲ್ ರೇಟ್ಗೆ ಸೇಲ್ ಆಯ್ತವೆ. ಅದನ್ನ ನೋಡಿದ್ರೆ ಈ ಎಲೆಕ್ಟ್ರಿಕ್ ಗಾಡಿಗಳನ್ನ ಯಾರು ತಗೋತಾರೆ ಮತ್ತೆ ವಾಪಸ್ಸು? ತಗೊಳ್ಳೋದಷ್ಟೇ ಅಲ್ಲ, ಏನೋ ಡೈಲಿ ಯೂಸ್ಗೆ ಏನೋ ಒಂದು ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಅಂತಿದ್ರೆ ತಗೊಳ್ಳಿ. ಇದನ್ನ ಎಲೆಕ್ಟ್ರಿಕ್ ಗಾಡಿಗಳನ್ನ ಸುಮ್ಮನೆ ದುಡ್ಡನ್ನೆಲ್ಲ ವೇಸ್ಟ್ ಮಾಡಕ್ ಹೋಗ್ಬೇಡಿ. ನನ್ನ ಪ್ರಕಾರ ಎಲೆಕ್ಟ್ರಿಕ್ ಗಾಡಿಗಳು ಅಷ್ಟು ವರ್ತಲ್ಲ, ಅಷ್ಟೊಂದು ಪವರ್ ಇರಲ್ಲ. ಪವರ್ ಅಲ್ಲದೆ ಡೈಲಿ ಯೂಸ್ಗೆ ಏನೋ ಒಂದು ಸ್ವಲ್ಪ ಇಲ್ಲಿಲ್ಲ ಓಡಾಡ್ಬೇಕು ಅನ್ನೋರ್ಗೆ ತಾಳಿ ಒಳ್ಳೆ ಯೂಸ್ ಐತೆ. ಅಂದ್ರೆ ಹುಷಾರಾಗಿ ಓಡಾಡಿ, ನೀಟಾಗಿ ರೆಡಿ ಮಾಡಿಸ್ಕೊಂಡು ನೋಡಿ. ಟಾಪ್ ಸ್ಪೀಡ್ ಬಂತು ಗಾಡಿ ಮೂವತ್ತು ಕಿಲೋಮೀಟರ್ಗೆ, ಮುನ್ನೂರು ಕಿಲೋಮೀಟರ್ ಹೋಗೋ ಫೀಲ್ ಐತೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ಬೇರೆ ವಿಡಿಯೋದಲ್ಲಿ ಸಿಗೋದ, ಬೇರೆ ಗಾಡಿ ತಗೊಬರ್ತೀನಿ ನೆಕ್ಸ್ಟು. ಅದನ್ನು ರಿವ್ಯೂ ಮಾಡೋಣ. ಎಲೆಕ್ಟ್ರಿಕ್ ಗಾಡಿಗಳನ್ನ ನಿಮ್ಗೆ ಯಾವ್ದು ಬೇಕು, ಏನು ನಿಮ್ಗೆ ಯಾವ ಗಾಡಿ ಬಗ್ಗೆ ತಿಳ್ಕೊಬೇಕು ಅನ್ಸುತ್ತೆ, ಗಾಡಿನ ಕಮೆಂಟಲ್ಲಿ ಹಾಕಿ. ಯಾವ ಗಾಡಿ ಅಂತ ಕೇಳಿದ್ರೆ ನೀವು ಚಿಕ್ಕ ಪುಟ್ಟ ಗಾಡಿಗಳು ಹಾಕಿ, ಆಮೇಲೆ ದೊಡ್ಡ ದೊಡ್ಡ ಗಾಡಿಗಳು ಹಾಕ್ಬಿಡ್ರಿ. ಏನಿದ್ರು ಟೂ ಹಂಡ್ರೆಡ್ ಸಿ ಸಿ ಒಳಗಡೆ ಯಾವುದೇ ಗಾಡಿ ಇದ್ರು ಹಾಕಿ ಹುಡ್ಕ. ಈಗ ಆಯ್ತು ಒಂದ್ ಕಡೆ. ಸರಿ ಆಯ್ತು, ಊರೊಳಗಡೆ ಎಂಟ್ರ್ ಆದ್ವಿ. ಬಾಯ್, ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗವಾ.